ಹಾಯ್, ಹಲೋ, ನಮಸ್ತೆ. ಹೇಗಿದ್ದೀರಿ ಎಲ್ಲ? ನಾವೆಲ್ಲ ಚೆನ್ನಾಗಿದ್ದೇವೆ. ಸೊ ಅದ್ರಿತಿಯನ್ನೆಲ್ಲ ನಿದ್ದೆ ಮಾಡಿಸಿ ಈಗ ಅಡಿಗೆ ಕೋಣೆಗೆ ಬಂದಿದ್ದೇನೆ ನಾನು. ಬಟ್ಟೆ ಎಲ್ಲ ಮೇಲೆ ಹಾಕಿ ಬಂದೆ ಆಗಲೇ. ಇವತ್ತು ಎಂತ ಅಂತ ಹೇಳಿದ್ರೆ, ಮಧ್ಯಾಹ್ನಕ್ಕೊಂದು ಪುನರ್ಪುಳಿ ಸಾರು ಮಾಡುವ ಅಂತ ಇದ್ದೇನೆ. ಪುನರ್ಪುಳಿ ಅಂದರೆ ಇಂಗ್ಲೀಷಲ್ಲಿ ಕೋಕಮ್ ಅಂತ ಹೇಳ್ತಾರೆ. ಪುನರ್ಪುಳಿ ಸಿಪ್ಪೆ ಉಂಟಲ್ಲ, ಪುನರ್ಪುಳಿ ಹಣ್ಣಿನ ಸಿಪ್ಪೆ, ಅದನ್ನು ಒಣಗಿಸಿ ನಾವು ಸ್ಟೋರ್ ಮಾಡಿರ್ತೇವೆ. ಅದರದ್ದು ಸಾರು. ಸೊ ನಾನು ತೋರಿಸ್ತೇನೆ ನಾನು ಹೇಗೆ ಮಾಡ್ತೇನೆ ಅಂತ. ನೋಡಿ, ಇದು ಪುನರ್ಪುಳಿ ಹಣ್ಣಿನ ಸಿಪ್ಪೆ ಒಣಗಿಸಿದ್ದು ಹೀಗಿರ್ತದೆ. ಇಲ್ಲಿ ನಾನೊಂದು 8ರಿಂದ 10 ತಗೊಂಡಿದ್ದೇನೆ ಅಷ್ಟೇ. ಇದಕ್ಕೆ ತುಂಬ ನೀರು ಹಾಕಿ ಕುದಿಸುವುದು. ಇಷ್ಟು ತಗೊಂಡ್ರೆ ಸಾಕಾಗ್ತದೆ. 8ರಿಂದ 10 ಇದರದ್ದು ಸಿಪ್ಪೆ ತಗೊಂಡ್ರೆ ಸಾಕಾಗ್ತದೆ. ಎಂತ ಕೇಳಿದ್ರೆ ಅದು ಕುದಿಸುವಾಗ ಅದರ ಹುಳಿ ಅಂಶ ಬಿಡ್ತದೆ, ಅದಕ್ಕೆ ಹುಳಿ ಅಲ್ವಾ ಅದು, ಹಾಗಾಗಿ ಜಾಸ್ತಿ ಹಾಕಿಕೊಂಡ್ರೆ ತುಂಬ ಹುಳಿ ಆಗ್ತದೆ. ಅದಕ್ಕೆ ಒಂದು 8ರಿಂದ 10 ಹಾಕಿಕೊಂಡು ತುಂಬ ನೀರು ಹಾಕಿ ಕುದಿಸಿಕೊಳ್ಳುವುದು. ನಾನೀಗ ಇದನ್ನು ಸ್ವಲ್ಪ ತೊಳೆದು ಒಳ್ಳೆ ನೀರು ಹಾಕಿ ಇಡ್ತೇನೆ, ಸ್ವಲ್ಪ ಅದು ಮೆತ್ತಗಾಗ್ಲಿ. ಇದು ಗಟ್ಟಿ ಉಂಟಲ್ಲ, ಒಣಗಿಸಿದ್ದು ಗಟ್ಟಿ ಇರ್ತದೆ ನೋಡಿ, ಈ ತರ ಗಟ್ಟಿ ಇರ್ತದೆ. ಅದು ಸ್ವಲ್ಪ ಮೆತ್ತಗಾಗ್ಲಿ. ಅದು ಅದೇ ನೀರಲ್ಲಿ ಹಾಕಿಟ್ಟು ನಾನು ಇವರ ಕೆಲವು ಶರ್ಟ್ ಉಂಟು, ಇದು ಆ್ಯಕ್ಚುಲಿ ಇವರಿಗೆ ಆಫೀಸ್ಗೆ ಯೂನಿಫಾರ್ಮು, ಅದರದ್ದು ಶರ್ಟ್ ಎಲ್ಲ ಉಂಟು ಇಸ್ತ್ರಿ ಹಾಕಲಿಕ್ಕೆ. ನಾನು ವಾರಕ್ಕೊಂದ್ಸಲ ಇಸ್ತ್ರಿ ಹಾಕುದು. ವಾರಕ್ಕೆ ಎಷ್ಟು, ಒಮ್ಮೊಮ್ಮೆ ಕಂಪನಿ ಟೀ ಶರ್ಟ್ ಕೂಡ ಹಾಕಿಕೊಂಡು ಹೋಗ್ತಾರೆ. ಹಾಗೆ ಒಂದು 3-4 ಇರ್ತದೆ ವಾರದಲ್ಲಿ ಶರ್ಟ್, ಇದು ಇಸ್ತ್ರಿ ಹಾಕಲಿಕ್ಕೆ. ಸೊ ನಾನೇ ಹಾಕುದು. ಆ್ಯಕ್ಚುಲಿ ಇದಿತ್ತು ಇಸ್ತ್ರಿ ಹಾಕುವಂಥ ಸ್ಟ್ಯಾಂಡ್ ಬರ್ತದಲ್ಲ, ಅದು ಉಂಟು ನಮ್ಮ ಮನೆಯಲ್ಲಿ. ಅದು ಎಂತಾಗ್ತದೆ ಅಂತ ಹೇಳಿದ್ರೆ, ಹೀಗೆ ಗೋಡೆಗೆ ಹೀಗೆ ಒರಗಿಸಿ ಇಟ್ಟರೆ ಮಕ್ಕಳು ನೂಕಿ ಹಾಕ್ತಾರೆ, ಆಯ್ತಲ್ಲ. ಹಾಗೆ ಬಿದ್ದು ಬಿದ್ದು ಅದನ್ನು ನಾವು ಅವರ ಕೈಗೆ ಸಿಗದಾಗೆ ಇಟ್ಟಿದ್ದೇವೆ ಈಗ. ಹಾಗೆ ನಾನು ನೆಲದಲ್ಲಿ ಒಂದು ಬೆಡ್ಶೀಟ್ ಹಾಕಿ ಅದರ ಮೇಲೆ ಇಸ್ತ್ರಿ ಹಾಕುದು ಈಗ. ಹಾಗೆ ಇದನ್ನು ತೊಳೆದು ಸ್ವಲ್ಪ ನೀರು ಹಾಕಿ ಇಡ್ತೇನೆ. ಆಮೇಲೆ ಇಸ್ತ್ರಿ ಹಾಕಿ ಬಂದು ಮಾಡುದು ನೋಡುವ. ಸೊ ಈಗ ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೇನೆ ಅಷ್ಟೇ. ಮತ್ತೆ ಕುದಿಲಿಕ್ಕೆ ಇಡುವಾಗ ಇನ್ನು ಮತ್ತು ಕೂಡ ಸ್ವಲ್ಪ ಜಾಸ್ತಿ ನೀರು ಹಾಕಿಕೊಳ್ಳುವ. ನಾ ಹೋಗಿ ಬರ್ತೇನೆ, ಅಷ್ಟರಲ್ಲಿ ಒಂದು ಇದಾಗಲಿ. ನೋಡಿ, ಇದು ಸ್ವಲ್ಪ ಹೊತ್ತಾಯ್ತಲ್ಲ ಈಗ. ಇದು ಸ್ವಲ್ಪ ನೋಡಿ ಮೆತ್ತಗಾಯ್ತು ಈಗ ನೀರಲ್ಲಿ ಹಾಕಿಟ್ಟ ಕಾರಣ. ನೋಡಿ, ಸ್ವಲ್ಪ ಬಣ್ಣ ಕೂಡ ಬಿಟ್ಟಿದೆ. ಇದಕ್ಕಿನ್ನೂ ಸ್ವಲ್ಪ ನೀರು ಹಾಕಿ ನಾನು ಕುದಿಲಿಕ್ಕೆ ಇಡ್ತೇನೆ. ಈಗ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೇನೆ. ಆಮೇಲೆ ಒಂದು ತುಂಡು ಬೆಲ್ಲ. ನೋಡಿ, ಇದು ನಿಮಗೆ ಸಿಹಿ ಬೇಕಾದರೆ ಜಾಸ್ತಿ ಹಾಕಿಕೊಳ್ಬೋದು. ಆಮೇಲೆ ಒಂದು ಹಸಿಮೆಣಸನ್ನು ಹೀಗೆ ಅರ್ಧ ಕಟ್ ಮಾಡಿ ಹಾಕ್ತಾ ಇದ್ದೇನೆ ಖಾರಕ್ಕೆ. ಇದು ಚೆನ್ನಾಗಿ ಕುದೀಲಿ. ಈಗ ನೋಡಿ, ಈಗ ಚೆನ್ನಾಗಿ ಕುದೀತಾ ಉಂಟಿದು. ಸ್ವಲ್ಪ ಸಣ್ಣ ಬೆಂಕಿಯಲ್ಲಿ ಸ್ವಲ್ಪ ಹೊತ್ತಿರ್ಲಿ, ಹಾಗೆ ಸ್ವಲ್ಪ ನೀರು ಕಡಿಮೆ ಆಗಲಿ. ಸಣ್ಣ ಬೆಂಕಿ ಮಾಡಿದ್ದೇನೆ, ಹಾಗೆ ಇರಲಿ. ನೋಡಿ, ಇದೀಗ ಆಯ್ತು. ನೀರು ಸ್ವಲ್ಪ ಕಡಿಮೆ ಆಗಿದೆ. ರುಚಿ ನೋಡಿಕೊಳ್ಳಿ, ಉಪ್ಪೆಲ್ಲ ಬೇಕಾದ್ರೆ ಹಾಕಿಕೊಳ್ಬೋದು. ಈಗ ಇನ್ನು ನಾವು ಇದಕ್ಕೊಂದು ಒಗ್ಗರಣೆ ಹಾಕಿಕೊಳ್ಳುವ. ಸಿಂಪಲ್ ಒಗ್ಗರಣೆ, ಎಂತ ಸ್ಪೆಷಲ್ ಇಲ್ಲ. ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತೆ ಒಂದೆರಡು ತುಂಡು ಒಣಮೆಣಸು ಅಷ್ಟೇ. ನಮ್ಮ ಸಾರು ರೆಡಿ ಆಯ್ತು.
Advika ಬಂದಿದ್ದಾಳೆ ಸ್ಕೂಲಿಂದ. ಎಂತ ಮಾಡ್ತಾ ಇದ್ದೀ?
ನಾನು ಕಲರ್ ಮಾಡ್ತಿದ್ದೀನಿ
ಇಲ್ಲಿ TV ಕೂಡ ಇಟ್ಟಿದ್ದಾಳೆ ಇವಳು.
ನೋಡಕ್ಕೆ. ಇಲ್ಲಿ ನೋಡಿ, ಈ ಕಾರ್ ರೆಡಿ ಆಗಿದೆ.
ನೋಡಕ್ಕ. ಹ್ಞೂ ಹ್ಞೂ
ಇದನ್ನು ಮಾಡ್ಬೇಕೀಗ.
ಹ್ಞೂ ಹ್ಞೂ
ಆಮೇಲೆ ಇದು ನೋಡಿ, ಫ್ರೂಟ್ ಇದೆ, ಇನ್ನೊಂದು ಪುಸ್ತಕ ಇದೆಯಂತ.
ಅವಳಿಗೆ ಹೋಮ್ವರ್ಕ್ ಉಂಟು, ಒಂದು ಎರಡು ಇರುವುದಷ್ಟೇ. ನಾಳೆ ನಾಡಿದ್ದು ರಜೆ ಅಲ್ವಾ, ಆಗ ನಾಳೆ ಮಾಡ್ತೇನೆ ಅಂತ ಹೇಳಿದ್ಲು. ಈಗ ಇದು ಕಲರಿಂಗ್ ಬುಕ್ ಹಿಡ್ಕೊಂಡು ಕೂತಿದ್ದಾಳೆ. ಆಚೆ ಅವಳು ನಿದ್ದೆ ಮಾಡಿದ್ಲು ಕುഞ്ഞಿ. ಮತ್ತು ಇದು ನಿನ್ನೆ ಅವಳ ಚಿಕ್ಕಪ್ಪ ತಂದು ಕೊಟ್ಟದ್ದು ಪುಸ್ತಕ. ನಿನ್ನೆ ತಂದ ಕೂಡಲೇ ಸ್ಟಾರ್ಟ್ ಮಾಡಿದ್ದಾಳೆ ಬಣ್ಣ ಕೊಡಲಿಕ್ಕೆ, ಅಲ್ವಾ? ಈಗ ಯಾವುದು ಬಣ್ಣ ಕೊಡ್ತಿ?
ಇದು
ಅದೆಂಥದ್ದು? ಕೋಳಿ.
ಕೋಳಿನ?
ಇದು ಮೀನು ಈಚೆದು.
ಈಗ ಕಲರ್ ಕೊಡೋಣ ಬನ್ನಿ. ನಿಂಗೆ ತೋರಿಸ್ತೀವಿ ನಾವು ಹೆಂಗೆ ಕಲರ್ ಕೊಡೋದು ಅಂತ.
ಕೊಡು.
ಇಲ್ಲಿ ನಾವು ಎಲ್ಲ ಕಲರ್ ಕೊಟ್ಟವರಲ್ಲ, ಇಲ್ಲೂ ಸಹ ಅಷ್ಟೇ.
ಇವತ್ತು ನಿನ್ನೆಲ್ಲ ಎರಡು ಜುಟ್ಟು ಕಟ್ಟಿದ್ದೆವಳು. ಈ ಥರ ತುಂಬ ಉದ್ದ ಬಂದಿದೆ.
ಬನ್ನಿ, ಇದು ಕಲರ್ ಕೊಡೋಣ. ಇದು ಆರೆಂಜ್ ಇದೆ ಎರಡು. ನಾವೀಗ ಆರೆಂಜನ್ನು ಇದನ್ನು ನೋಡ್ಕೋಬೇಕು. ಇಲ್ಲಿದೆ ನೋಡಿ.
ಇದೆಲ್ಲ ಕ್ರಯಾನ್ಸು ದೊಡ್ಡ ದೊಡ್ಡದಿದ್ದದನ್ನೆಲ್ಲ ಅವತ್ತು ಸ್ವಲ್ಪ ಚಿಕ್ಕದಿರುವಾಗ ತುಂಡು ತುಂಡು ಮಾಡಿ ಇಟ್ಟ ನೋಡಿ ನೋಡಿ ತುಂಡು ತುಂಡು ಮಾಡಿ ಅದನ್ನು ಬಾಕ್ಸಲ್ಲಿ ಹಾಕಿ ಇಡುದು. ಆಯ್ತು, ನೀನು ಕಲರ್ ಕೂಡ ಆಯಿತಾ?
ಇಲ್ಲ, ನಾವು ವಿಡಿಯೋ ಮಾಡಿಕೊಂಡೆ ಕಲರ್ ಮಾಡಬೇಕು.
ಕಲರು ಕೊಡುವುದನ್ನು ವೀಡಿಯೋ ಮಾಡಬೇಕಾ?
ನೋಡಿ ನೋಡಿ, ಇದನ್ನು ನಾನು ಹಿಂಗೆ ಮಾಡ್ತಾ ಹೋಗ್ತೀನಿ. ಫಸ್ಟ್ ಇದು ಇದು ಅದೆಲ್ಲ ಎರಡು ಮಾಡಬೇಕು. ಇದು.
ಸೊ ಈ ವಿಡಿಯೋದ ಟೈಟಲ್ ನೋಡಿರ್ತೀರ ಅಂದ್ಕೊಳ್ತೇನೆ. ಅಂದರೆ ಫಸ್ಟ್ ಡೆಲಿವರಿ ಆದ ನಂತರ ನನಗೆ ಏನಾಗಿತ್ತು ಅಂತ, ಅಂದರೆ ಅದ್ವಿಕಾನ ಡೆಲಿವರಿ ಆದ ನಂತರ. ಇದು ಅದ್ವಿಕಾ ಹುಟ್ಟಿದ್ದು 2018 ಆಗಸ್ಟ್ 19ಕ್ಕೆ. ಹಾಗೆ ಅಂದರೆ ನಾವು ಅಲ್ಲಿ ಊರಲ್ಲಿಯೇ ಇದು ಅಂದರೆ ಚೆಕಪ್ಪು ಅದು ಇದೆಲ್ಲ ಊರಲ್ಲಿ ಮಾಡಿಸ್ತಾ ಇದ್ವಿ. ನಾವು ಊರಲ್ಲಿದ್ದೆ ಆವಾಗ ಅದ್ವಿಕಾನ ಪ್ರೆಗ್ನೆಂಟ್ ಟೈಮಲ್ಲಿ, ಅಲ್ಲೇ ಒಳ್ಳೆಯದು ಅಂತ. ಅಂದರೆ ನಾನು ಜಾಬೆಲ್ಲ ಬಿಟ್ಟಿದ್ದೆ ಆವಾಗ. ಪ್ರೆಗ್ನೆಂಟಾಗಿ ಒಂದು 2 ಮಂತ್ಸಿಗೆಲ್ಲ ಜಾಬ್ ಬಿಟ್ಟಿದ್ದೆ. ಆಮೇಲೆ ಊರಿಗೆ ಹೋಗುದು, ಅಲ್ಲೇ ಚೆಕಪ್ ಎಲ್ಲ ಮಾಡಿಸೋದು ಒಳ್ಳೆಯದು ಅಂತ ಹೇಳಿ ಅಲ್ಲೇ ತಿಂಗಳು ತಿಂಗಳು ಎಲ್ಲ ಮಂತ್ಲಿ ಚೆಕಪ್ ಎಲ್ಲ ಇರ್ತದಲ್ಲ, ಅಲ್ಲಿ ಊರಲ್ಲಿ ಮಾಡಿಸ್ತಾ ಇದ್ರು. ಹಾಗೆ ಡಿಸೆಂಬರ್ <laughs> ಅಂತ ಬರ್ತಾ ಉಂಟು, ಆಗಸ್ಟ್ 17ಕ್ಕೆ, ಆಗಸ್ಟ್ 17ಕ್ಕೆ ಮೋಸ್ಟ್ಲಿ ಮಧ್ಯಾಹ್ನ ಊಟ ಆದ ನಂತರ ಅಂತ ಕಾಣ್ತದೆ, ಸ್ವಲ್ಪ ಸೊಂಟ ನೋವು ಆಗಲಿಕ್ಕೆ ಸ್ಟಾರ್ಟ್ ಆಯಿತು, ಸ್ವಲ್ಪ ಮೈಲ್ಡಾಗಿ. ಹಾಗೆ ಆಗಿ ಅಂದರೆ ಮುಂಚೆನೇ ಕಾರೆಲ್ಲ ಬುಕ್ ಮಾಡಿದ್ದೆವು ನಾವು, ಇಂಥ ಟೈಮಲ್ಲಿ ಇರ್ಬೋದು ಹೋಗಲಿಕ್ಕೆ, ಯಾವಾಗ ಬೇಕಾದರೂ ಫೋನ್ ಮಾಡ್ತೇವೆ, ರೆಡಿಯಾಗಿರಿ ಅಂತ. ಅವರು ಪಂಜದ ಹತ್ತಿರ ಇರುವವರೇ ಕಾರು. ಹಾಗೆ ಅದು ಸ್ವಲ್ಪ ಹೊತ್ತು ನೋಡಿದೆವು. ಆಮೇಲೆ ಆಯ್ತಿನ್ನು ಹೋಗುವ ಅಂತ ಹೇಳಿ ಇದು ನಾವು ಮಾಮೂಲಿ ಚೆಕಪ್ಗೆ ಹೋಗ್ತಿದ್ದ ಡಾಕ್ಟ್ರ್ ಅವ್ರದ್ದು ಸಪ್ರೇಟ್ ಕ್ಲಿನಿಕ್, ಅವರೊಂದು ಹಾಸ್ಪಿಟಲ್ಗೆ ಬರ್ತಾ ಇದ್ರು. ಅವರು ಮುಂಚೆನೆ ಬರೆದು ಕೊಟ್ಟಿದ್ರು ನನಗೆ, ಎಲ್ಲಾದರೂ ಪೇಯ್ನ್ ಬಂದರೆ ಹೋಗಿ ಹೀಗೀಗೆ ಅಂತೆಲ್ಲ ಬರೆದು ಕೊಟ್ಟಿದ್ರು ಚೀಟಿ ಎಲ್ಲ. ಹಾಗೆ ಎಂತ ಮಾಡಿದೆವು, ಅವರಿಗೆ ಕಾರ್ನವರಿಗೆಲ್ಲ ಫೋನ್ ಮಾಡಿ ಸಾಯಂಕಾಲ ಅಷ್ಟೊತ್ತಿಗಾಗ ರೀಚ್ ಆದೆವು ಪುತ್ತೂರಲ್ಲಿ. ಹೋಗಿ ಅಡ್ಮಿಟ್ ಎಲ್ಲ ಆಯಿತು. ಅಲ್ಲ ಸಾರಿ, ಫಸ್ಟಿಗೆ ಅವರ ಕ್ಲಿನಿಕ್ಕಿಗೆ ಹೋದ್ದು. ಫಸ್ಟಿಗೆ ಅವರ ಕ್ಲಿನಿಕ್ಕಿಗೆ ಹೋಗಿ ಅವರು ಚೆಕಪ್ ಮಾಡಿದ್ರಲ್ಲಿ ಸ್ವಲ್ಪ ಇದು ಓಪನ್ ಆಗಿದೆ, ನೀವು ಅಡ್ಮಿಟ್ ಆಗೋದು ಒಳ್ಳೆಯದು ಅಂತ ಹೇಳಿದರು. ಹಾಗೆ ಅಲ್ಲೇ ಹತ್ತಿರ ಹಾಸ್ಪಿಟಲು, ಅಲ್ಲಿಗೆ ಹೋಗಿ ಅಡ್ಮಿಟ್ ಎಲ್ಲ ಆಯಿತು. ಆಮೇಲೆ ಇದೆಲ್ಲ ಪೇಯ್ನ್ ಎಲ್ಲ ಜಾಸ್ತಿ ಆಗ್ತದ ಅಂತ ನೋಡ್ಕೊಂಡಿದ್ದೆವು, ಆಗಲಿಲ್ಲ. ಆಮೇಲೆ ಅಷ್ಟೇ ಇತ್ತಷ್ಟೇ ಪೇಯ್ನು. ಹಾಗೆ ಅದೇ ದಿವಸ ಹಸ್ಬೆಂಡು ಮತ್ತು ಅವ್ರ ತಮ್ಮ ಬಂದಿದ್ದರು, ಫೋನ್ ಮಾಡಿದ್ದೆವು ನಾವು ಅಲ್ಲಿ ಮನೆಯಿಂದ ಹೊರಡುವಾಗಲೇ. ಹಾಗೆ ಬಂದಿದ್ದು. ಮರು ದಿವಸ ಎಂತ ಮಾಡಿದ್ದು, ಡ್ರಿಪ್ಸ್ ಹಾಕಿದ್ರು ಪೇಯ್ನ್ ಜಾಸ್ತಿ ಆಗಲಿಕ್ಕೆ. ಪೇಯ್ನ್ ಜಾಸ್ತಿ ಆಗಿ ಮತ್ತು ತುಂಬ ಟೈಮ್ ತಗೊಳ್ತು. ತಗೊಂಡಾದ ನಂತರ ಮತ್ತೆ ಪುನಃ ಒಂದು 2-3 ಬಾಟ್ಲ್ ಏನೋ ಡ್ರಿಪ್ಸ್ ಹಾಕಿದ್ರು. ಅದು ನಿಧಾನ ಅಲ್ವಾ ಇದು ಡ್ರಿಪ್ಸ್ ಹೋಗುದು ಒಳಗಡೆ. ಹಾಗೆ 19ನೇ ತಾರೀಕಿಗೆ ಸ್ವಲ್ಪ ಪೇಯ್ನ್ ಎಲ್ಲ ಜಾಸ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಆ ನಂತರ ಸಾಯಂಕಾಲ ಆದಿತ್ಯವಾರ ಅವಳು ಹುಟ್ಟಿದ್ದು, ಆಗಸ್ಟ್ 19. ಆ ದಿವಸ ಸಂಜೆ 4:45 ಆಗುವಾಗ ಡೆಲಿವರಿ ಆಯಿತು, normal delivery. ಅವರು ಹೇಳಿದ್ರಂತೆ ನನ್ನ ಅಮ್ಮನ ಹತ್ರ ಎಲ್ಲ, ಅಂದರೆ ಸ್ವಲ್ಪ ಹೊತ್ತು ನೋಡುವ ಮತ್ತು ಡೆಲಿವರಿ ಇದಕ್ಕೆ ಇದು normal delivery ಆಗದಿದ್ದರೆ ಆಪ್ರೇಷನ್ ಮಾಡಿಸುವ ಅಂತ ಹೇಳಿದ್ರಂತೆ. ಪುಣ್ಯಕ್ಕೆ normal delivery ಆಯಿತು ಸಂಜೆ 4:45ಕ್ಕೆ. ಆದ ನಂತರ ಅಲ್ಲಿ ಒಂದು 2-3 ದಿವಸ ಇದ್ದು ಆಮೇಲೆ ಅಲ್ಲಿ ತಾಯಿ ಮನೆಗೆ ಬಂದೆವು. ತಾಯಿ ಮನೆಗೆ ಬಂದಾದ ನಂತರ ಎಲ್ಲ ಹೋಗ್ತಾ ಇತ್ತು. ಇದು 10 ದಿನ ಆಗಿತ್ತಷ್ಟೇ, ಅಂದರೆ ಇವಳು ಹುಟ್ಟಿ 10 ದಿನ ಆಗಿತ್ತಷ್ಟೇ. ಮೇನು ಪ್ರಾಬ್ಲಮ್ ಇಲ್ಲಿಂದ ಸ್ಟಾರ್ಟ್ ಆಯಿತು. ಆಗಸ್ಟ್ 31 ಅಂತ ಅಂದ್ಕೊಳ್ತೇನೆ. ಸೊ ತಂದೆ ಎಲ್ಲಿಗೆ ಹೋಗಿದ್ರು ಅಂದರೆ, ನನ್ನ ತಂದೆ ಅಕ್ಕ, ತಂದೆಗೆ ಅಕ್ಕ ಇದ್ದರು, ನನಗೆ ಅತ್ತೆ ಆಗಬೇಕು. ಅವರಿಗೆ ಹುಷಾರಿಲ್ಲ, ಏನೋ ಕ್ಯಾನ್ಸರ್ ಅಂತ ಹೇಳಿ ಏನೋ ಮಂಗಳೂರಲ್ಲಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ರು ಅವರನ್ನು. ಹಾಗೆ ಅವರನ್ನು ನೋಡಲಿಕ್ಕೆ ಅಂತ ಹೋಗಿದ್ರು.
ಯಾರು? ನನ್ನ ತಂದೆ. ಮನೆಯಲ್ಲಿ ಆ್ಯಕ್ಚುಲಿ ನನ್ನ ಅಜ್ಜಿ ಇದ್ದರು, ಅಂದರೆ ನನ್ನ ತಾಯಿಯ ತಾಯಿ ಕೂಡ ಬಂದಿದ್ದರು ಆ ಟೈಮಲ್ಲಿ, ಇದ್ದರು ಅಲ್ಲಿ ತಾಯಿ ಮನೆಯಲ್ಲಿ. ಹಾಗೆ ಆ ದಿವಸ ಸ್ವಲ್ಪ ನನಗೆ ನಡೆಯುವಾಗ ಏನೋ ಇಲ್ಲಿ ಸೊಂಟದ ಹತ್ತಿರ ಕಾಲು ಕೆಳಗಿಡುವಾಗ ನೋವಾಗಲಿಕ್ಕೆ ಸ್ಟಾರ್ಟ್ ಆಯಿತು, ಆಯಿತಾ. ಜ್ವರ ಕೂಡ ಇತ್ತು. ಇವಳು ಹುಟ್ಟಿ 10 ದಿವಸ ಆದಷ್ಟೇ ಜ್ವರ ಕೂಡ ಬಂತು. ತಂದೆ ಅಲ್ಲಿ ಮಂಗಳೂರಿಂದ ಬರಬೇಕಾದ್ರೆ ಸುಮಾರು ಲೇಟ್ ಆಯಿತು, 7-8 ಗಂಟೆನೋ ಆಗಿತ್ತು ರಾತ್ರಿ ಬರುವಾಗ. ಆಮೇಲೆ ಎಂತ ಮಾಡುದು, ಯಾಕಿದು ಪೇಯ್ನು ಬರ್ತಾ ಇದೆ ಹೀಗೆ ಅಂತ ಆಲೋಚನೆ ಎಲ್ಲ ಮಾಡಿ, ರಾತ್ರಿ ಯಾರು ಸಿಗ್ತಾರಲ್ವ, ಸೊ ರಾತ್ರಿ ಎಂತ ಮಾಡಲಿಕ್ಕಾಗಲಿಲ್ಲ. ಇದು ಯಾಕೆ ಅಂತ ಹೇಳಿ ನಾನು ವಾಶ್ರೂಮಿಗೆಲ್ಲ ಹೋಗಬೇಕಾಗಿತ್ತು. ಆದಷ್ಟು ಕಷ್ಟದಲ್ಲೇ ಹೋಗಿ ಬಂದದ್ದು ನಾನು ಆಗ ಆ ಹೊತ್ತಲ್ಲಿ. ಆಮೇಲೆ ಹೀಗೀಗೆ ಪೇನ್ ಆಗ್ತಾ ಉಂಟು ಅಂತೆಲ್ಲ ಹೇಳಿದೆ. ಹೇಳಿದ್ದು ಆವಾಗ ಎಂತ ಮಾಡಲಿಕ್ಕೆ ಆಗಲಿಲ್ಲ. ಮರು ದಿವಸವೇ ಆಮೇಲೆ ಅಲ್ಲಿ ಪಂಜದಲ್ಲಿ ಡಾಕ್ಟ್ರ್ ಹತ್ರ ಹೋಗಿ ಅವರು ಟ್ಯಾಬ್ಲೆಟ್ ಎಲ್ಲ ಕೊಟ್ಟರು. ಹಾಗೆ ತಗೊಂಡು ಬಂದು ತಗೊಳ್ತಾ ಇದ್ದೆ, ಕಡಿಮೆಯೇ ಆಗಲಿಲ್ಲ. ಆಮೇಲೆ ಎಂತ ಮಾಡುದು ಅಂತೇಳಿ ಅಲ್ಲಿ ನನ್ನ ತಾಯಿ ಮನೆ ಹತ್ರ ಒಬ್ಬರು ಡಾಕ್ಟ್ರ್ ಇದ್ದಾರೆ, ಅವರ ಮನೆ ಇರುವುದಲ್ಲಿ. ಹಾಗೆ ಅವ್ರ ಹತ್ರ ಎಲ್ಲ ಮಾತಾಡಿ, ಇದು ಯಾವುದ್ರಲ್ಲಿ ಹೋದ್ದು ಅಂತ ನೆನಪಿಲ್ಲ, ಮೋಸ್ಟ್ಲಿ ಕಾರಲ್ಲಿ ಅವರೇ ವ್ಯವಸ್ಥೆ ಮಾಡಿದ್ದು ಅಂತ ಕಾಣಬೇಕು, ಸರಿ ನೆನಪಿಲ್ಲ ನನಗೆ. ಹಾಗೆ ಅವರ ಮಗನ ಆಸ್ಪತ್ರೆ ಪುತ್ತೂರಲ್ಲಿ ಉಂಟು, ಹಾಗೆ ಅಲ್ಲಿಗೆ ಹೋದೆವು. ಅಲ್ಲಿಗೆ ಹೋಗಿ ಆಗುವಾಗ ಅವರು ಹೇಳಿದರು, ಇದು ಗರ್ಭಕೋಶದ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿ. ಅಲ್ಲಿ ಎಕ್ಸ್ರೇ ಎಲ್ಲ ಮಾಡಿದ್ರು ಅವರು. ಗರ್ಭಕೋಶದ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿ ಇದು ಟ್ಯಾಬ್ಲೆಟ್ ಅದು ಇದೆಲ್ಲ ಕೊಟ್ಟಿದ್ರು. ಆದರೆ ಅಡ್ಮಿಟ್ ಅಂತ ಆಗ್ಲಿಕ್ಕೆ ಆಗಲಿಲ್ಲ ಆ್ಯಕ್ಚುಲಿ, ಅದು ಆವಾಗ ಓಪನ್ ಆದಷ್ಟೇ, ಹೊಸ ಆಸ್ಪತ್ರೆ ಅದು ಆವಾಗ. ಹಾಗೆ ಹಾಗೆ ಆಗಿ ನಾವು ಮನೆಗೆ ಬಂದೆವು. ಸೊ ಅವರು ಹೇಳಿದರು ಇಂಜೆಕ್ಷನ್ ಎಲ್ಲ ತಗೊಳ್ಬೇಕು ಬೇಗ ಕಡಿಮೆ ಆಗಲಿಕ್ಕೆ, ಆ ಇನ್ಫೆಕ್ಷನ್ ಇದ್ದದೆಲ್ಲ ಹೋಗಲಿಕ್ಕೆ ಅಂತೇಳಿ. ಸೊ ಡೈಲಿ ಪಂಜಕ್ಕೆ ಹೋಗಿ ಬರಲಿಕ್ಕೆ ನನಗೆ ಆಗ್ತಾ ಇರಲಿಲ್ಲಲ್ಲ, ನಡಿಲಿಕ್ಕೆ ಕೂಡ ಆಗ್ತಾ ಇರಲಿಲ್ಲ, ಅಷ್ಟು ಕಷ್ಟ ಆಗ್ತಿತ್ತು. ಸೊ ಅವರು ಡಾಕ್ಟ್ರು ಮತ್ತು ನರ್ಸು ಮನೆಗೆ ಬಂದು ಇಂಜೆಕ್ಷನ್ ಎಲ್ಲ ಕೊಟ್ಟು ಹೋಗ್ತಾ ಇದ್ರು ಡೈಲಿ. ಹಾಗೆ ಅದು ಆ ಇಂಜೆಕ್ಷನ್ನ ಕೋರ್ಸ್ ಎಲ್ಲ ಮುಗಿಯಿತು. ಅದಾದ ನಂತರ ಕೂಡ ಒಂದು ಸಲ ಟ್ರೀಟ್ಮೆಂಟ್ ತಗೊಳ್ಳುವಾಗ ಕಡಿಮೆ ಅಂತ ಆಗುದು, ಆಮೇಲೆ ನೆಕ್ಸ್ಟ್ ಡೇಯಿಂದ ಮಾಮೂಲಿ ಪೇಯ್ನ್ ಹೇಗೆ ಇರ್ತದೆ, ಏಳಲಿಕ್ಕೆ ಆಗುದಿಲ್ಲ. ಅಂದರೆ ಏಳಲಿಕ್ಕೆ ಕೂಡ ನಾನು ಎಷ್ಟು ಕಷ್ಟಪಡ್ತಾ ಇದ್ದೆ ಅಂದರೆ, ಒಂದು ಸೈಡು ಏಳಲಿಕ್ಕೊಂದು ಕಾಲು ಗಂಟೆ ಏನೋ ಬೇಕಾಗ್ತಿತ್ತು ನನಗೆ. ಒಂದು ಸೈಡ್ ಮಾಡಿ ಮೆಲ್ಲ ಕೈ ಊರಿ ಮತ್ತೆ ಎದ್ದು ಕೂತ್ಕೊಂಡು ಹಾಗೆಲ್ಲ ಮಾಡ್ತಾ ಇದ್ದದ್ದು. ಹೆಚ್ಚಾಗಿ ಊಟ ಎಲ್ಲ ಮಾಡಲಿಕ್ಕೆ ನಾನು ಮಲಗಿಕೊಂಡೇ ಅಮ್ಮ ಬಾಯಿಗೆ ಹಾಕ್ತಾ ಇದ್ರು. ಅದಕ್ಕೆಲ್ಲ ಏಳಲಿಕ್ಕೆ ಹೋಗಲಿ, ವಾಶ್ರೂಮ್ಗೆ ಹೋಗಲಿಕ್ಕೆ ಅದಕ್ಕೆಲ್ಲ ಅಲ್ಲೇ ಎಲ್ಲ ಮತ್ತೆ ವ್ಯವಸ್ಥೆ ಮಾಡಿ ಅಲ್ಲೇ ಎಲ್ಲ ಆಗಿಕೊಂಡಿದ್ದದ್ದು. ನಾನು ವಾಶ್ರೂಮ್ಗೆ ಅಂತ ಹೋಗ್ಲಿಕ್ಕೂ ಕೂಡ ನನ್ನಿಂದ ಸಾಧ್ಯ ಆಗಲಿಲ್ಲ, ಅಷ್ಟು ಕಷ್ಟ. ಆ ನಂತರ ಇವಳು ಅಳುದು, ಅನ್ಕನು ಅವಳಿಗೆ ಹಾಲು ಕೊಡಲಿಕ್ಕೆ ಆಗ್ತಾ ಇರಲಿಲ್ಲ, ಎಂತ ಮಾಡುದು. ಆಮೇಲೆ ಈ ಒಣ ದ್ರಾಕ್ಷಿ ಬರ್ತದಲ್ಲ, ಅದನ್ನು ಒಂದು ಬಟ್ಟೆಯಲ್ಲಿ ಹಾಕಿ ಅದನ್ನು ಈ ರೀತಿ ಕಿವುಚಿ ಅದನ್ನು ಅವಳ ಬಾಯಿಗೆಲ್ಲ ಇಡ್ತಾ ಇದ್ದದ್ದು ನೆನಪಾಗ್ತಾ ಉಂಟು. ಅಂದರೆ ತುಂಬ ಅಳ್ತಾ ಇದ್ದಲ್ಲ, ಆಗಾಗ ಬೇಕಾಗ್ತದಲ್ಲ ಚಿಕ್ಕ ಮಕ್ಕಳಿಗೆ ಹಾಲು, ಎದೆ ಹಾಲು, ಹಾಗಾಗಿ. ಆಮೇಲೆ ಎಂತಾಯಿತು ನೋಡ, ಇದು ಯಾಕೋ ಸರಿ ಆಗುದಿಲ್ಲ ಅಂತ ಹೇಳಿ ಇಲ್ಲಿಗೆ ಎಲ್ಲಿ ಡೆಲಿವರಿ ಆಯಿತು ನಮ್ಮದು ಆ ಹಾಸ್ಪಿಟಲಿಗೆ ಹೋದೆವು ನಾವು. ಅಲ್ಲಿ ಹೋಗಿ ಅಲ್ಲಿ ಕೂಡ ಎಕ್ಸ್ರೇ ಎಲ್ಲ ಮಾಡಿದರು. ಆಮೇಲೆ ಇದು ಯೂರಿನ್ ಟೆಸ್ಟ್ ಮಾಡಿಸುವ ಅಂತೇಳಿ ಮಾಡಿಸಿದ್ರು. ಯೂರಿನ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಹೋದರು, ಯೂರಿನ್ ಟೆಸ್ಟ್ ಎಲ್ಲ ಮಾಡಿಸಿದ್ರು. ಅಲ್ಲಿ ಅಡ್ಮಿಟ್ ಆದೆವು. ಎಂಥ ವಿಷಯ ಅಂತ ಹೇಳಿದರೆ, ನಾನು ಡೆಲಿವರಿ ಟೈಮಲ್ಲಿ ಯಾವ ರೂಮು ಸಿಕ್ಕಿತ್ತೋ ಅದೇ ರೂಮು ನೆಕ್ಸ್ಟ್ ಟೈಮ್ ಹೋದಾಗ ಕೂಡ ಸಿಕ್ಕಿದ್ದು ನನಗೆ. ಸೊ ಅಲ್ಲಿ ಯೂರಿನ್ ಇನ್ಫೆಕ್ಷನ್ ಉಂಟು ಅಂತ ಗೊತ್ತಾಯಿತು ರಿಪೋರ್ಟಲ್ಲಿ. ಸೊ ಯೂರಿನ್ ಇನ್ಫೆಕ್ಷನ್ ಉಂಟು ಅಂತ ಹೇಳಿ ಅವರು ಸ್ವಲ್ಪ ಟ್ಯಾಬ್ಲೆಟು ಅದು ಇದೆಲ್ಲ ಬರ್ಕೊಟ್ರು. ಅಲ್ಲೊಂದು 2 ದಿವಸ ಇದ್ದೆವು. ಅಲ್ಲಿ ಕಡಿಮೆ ಅಂತ ಆಯಿತು, ಸ್ವಲ್ಪ ಮಟ್ಟಿಗೆ ಕಡಿಮೆ ಅಂತ ಆಯಿತು. ಆಮೇಲೆ ವಾಪಸ್ ಮನೆಗೆ ಬಂದೆವು. ಮನೆಗೆ ಬಂದಾದ ನಂತರ ಎಂತಾಯಿತು ಅಂತ ಹೇಳಿದರೆ, ಅವರ ಇದು ಕೂಡ ಮುಗೀತು. ಯಾಕೋ ಮತ್ತು ಕೂಡ ಕಂಪ್ಲೀಟ್ ಅಂತ ಕ್ಯೂರ್ ಆಗಲಿಲ್ಲ ನೋವೆಲ್ಲ. ಹಾಗಿರುವಾಗ ಎಂತ ಮಾಡುದು ಅಂತ ಆಲೋಚನೆ ಮಾಡಿ ಆಗುವಾಗ ನಮ್ಮ ಇದು ಇವರ ಮಾವ ಎಲ್ಲ ಹೇಳಿದ್ರು, ಅಲ್ಲಿ ಅದು ಕಾಸರಗೋಡಲ್ಲಿ ಇದ್ದಾರೆ ಒಬ್ಬರು ಡಾಕ್ಟರ್, ಅಂದರೆ ನಮ್ಮ ಅತ್ತೆಗೆಲ್ಲ ನೆಂಟರಾಗ್ಬೇಕು ಅವರು. ಹಾಗೆ ಅಲ್ಲಿಗೆ ಹೋಗುವ ಅಂತೇಳಿ ಸೀದಾ ಮತ್ತೆ ಕಾಸರಗೋಡಿಗೆ ಹೋದ್ವಿ. ಸೊ ಆವಾಗ ಇವಳಿಗೆ 1 ತಿಂಗಳು ಆಗಿತ್ತಷ್ಟೇ. ಸೊ ಇವಳು ಯಾವುದೇ ಮಗು ಹುಟ್ಟಿದ ನಂತರ ಶುದ್ಧ ಅಂತ ಕಾರ್ಯಕ್ರಮ ಮಾಡ್ತಾರಲ್ಲ, ನಮ್ಮದ್ರಲ್ಲಿ 11ನೇ ದಿವಸಕ್ಕೆ ಮಾಡುದು. ಅದು ಎಲ್ಲ ಮಾಡಿದ್ದೇವೆ. ಅಂದರೆ ನಾನು ಮೇಲೆ ಚೇರಲ್ಲೇ ಕೂತ್ಕೊಂಡಿದ್ದದ್ದು, ಚೇರಲ್ಲಿ ಕೂತ್ಕೊಂಡೇ ಎಲ್ಲ ಕಾರ್ಯಕ್ರಮ ಅದು ಇದೆಲ್ಲ ಆಯ್ತು, ಅದೆಲ್ಲ ಮಾಡಿ ಆಗಿದೆ. ಮತ್ತು ಆಗುದಾಗಬೇಕಲ್ಲ ಹೇಗಿದ್ರು.
ಹಾಗೆ ಇವಳಿಗೆ 1 ತಿಂಗಳು ಆಗ್ತಾ ಬಂತು. ಆವಾಗ ಮತ್ತೆ ಇಲ್ಲಿಗೆ ಕಾಸರಗೋಡಿಗೆ ಹೋದ್ದು. ಅಲ್ಲಿ ಹೋದ ನಂತರ ಯೂರಿನ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಎಕ್ಸ್ರೇ ಅದು ಇದು ಎಲ್ಲ ಚೆಕಪ್ ಆಯ್ತು. ಅಂದರೆ ಅಲ್ಲಿ ಉಳ್ಕೊಳ್ಳಿಕ್ಕೆ ಪುತ್ತೂರಂದರೆ ತೊಂದರೆ ಇಲ್ಲ, ಸ್ವಲ್ಪ ಹತ್ತಿರ ಆಗ್ತದಲ್ಲ. ಇದು ಕಾಸರಗೋಡಲ್ಲಿ ಅಲ್ಲಿ ಅಡ್ಮಿಟ್ ಆಗುದು ಅಂದರೆ ಮತ್ತೆ ಇವಳು ಕೂಡ ಚಿಕ್ಕ, 1 ತಿಂಗಳಾದಷ್ಟೇ, ಅದು ಬೇರೆ ಹಾಸ್ಪಿಟಲು. ಹಾಗಂತೇಳಿ ರಿಸ್ಕ್ ಬೇಡ ಅಂತ ಹೇಳಿ ಇದ್ದ ಟೆಸ್ಟ್ ಎಲ್ಲ ಮಾಡಿಸಿ ಯೂರಿನ್ ಎಲ್ಲ ಕಲೆಕ್ಟ್ ಮಾಡಿ ಕೊಟ್ಟು ನಾವು ಬಂದೆವು ಮನೆಗೆ. ಆಮೇಲೆ ಅವರು ಅದನ್ನು ಯೂರಿನನ್ನು ಕಲ್ಚರ್ ಮಾಡಿ ಅದು ಯಾವ ಇನ್ಫೆಕ್ಷನ್, ಯಾವ ರೀತಿಯ ಇನ್ಫೆಕ್ಷನ್ ಅಂತ ಟೆಸ್ಟ್ ಮಾಡಿ, ಅದು ಒಂದೊಂದು ರೀತಿಯ ಇನ್ಫೆಕ್ಷನ್ಗೆ ಒಂದೊಂದು ಮೆಡಿಸಿನ್ ಉಂಟಂತೆ. ಹಾಗೆ ಈ ನನಗೆ ಯಾವ ಇನ್ಫೆಕ್ಷನ್ ಆಗಿದೆ, ಆ ಇನ್ಫೆಕ್ಷನ್ಗೆ ಯಾವ ಮೆಡಿಸಿನ್ನು ಅಂತೆಲ್ಲ ಅವರು ಚೆಕ್ ಮಾಡಿ ಹೇಳುವಾಗ ಒಂದು 2-3 ದಿನ ಆಗಿದೆ ಅಂತ ಕಾಣ್ತದೆ. ತುಂಬ ಪ್ರೋಸೆಸ್ ಉಂಟಂತೆ ಕಲ್ಚರ್ ಮಾಡುದಂತ, ಯೂರಿನ್ ಕಲ್ಚರ್ ಮಾಡುದು ಅಂತ ಹೇಳಿ. ಆ ರೀತಿ ಎಲ್ಲ ಆಗಿ ಆಮೇಲೆ ಅವರು ಅಲ್ಲಿಂದ ಟ್ಯಾಬ್ಲೆಟ್ ಹೇಳಿದ್ದು, ಟ್ಯಾಬ್ಲೆಟ್ ಹೆಸರು ಅದು ಇದೆಲ್ಲ ಮೆಡಿಸಿನ್ ಹೆಸರೆಲ್ಲ ಹೇಳಿದ್ದು, ನಾವಿಲ್ಲಿಂದ ತಗೊಂಡದ್ದು. ಆ್ಯಕ್ಚುಲಿ ಅದು ಇಲ್ಲಿಂದ ಪುತ್ತೂರಿಂದಲೋ ಎಲ್ಲಿಂದಲೋ ತರಿಸಿದ್ದೇನೋ ಅಂತ ಪಂಜದಲ್ಲಿ ಸಿಗಲಿಲ್ಲ ನಮಗೆ. ಮತ್ತು ಇಲ್ಲಿ ಹಸ್ಬೆಂಡು ಇಲ್ಲಿಂದ ಬಂದು ಬೆಂಗಳೂರಿಗೆ ಬಂದು ಹೋಗುವಾಗ, ಅಲ್ಲಿಗೆ ಬೆಂಗಳೂರಿಗೆ ಇಲ್ಲಿಗೆ ಮನೆಗೆ ಬಂದು ಅಲ್ಲಿಗೆ ಊರಿಗೆ ಹೋಗುವಾಗೆಲ್ಲ ತಗೊಂಡು ಬರ್ತಾ ಇದ್ರು ಮೆಡಿಸಿನ್ ಇಲ್ಲಿಂದಲೇ. ಅಂದರೆ ಇಲ್ಲೆಲ್ಲ ಸುಲಭದಲ್ಲಿ ಸಿಗ್ತದಲ್ಲ, ಅಲ್ಲಿ ಹಳ್ಳಿ ಆದ ಕಾರಣ ಅಷ್ಟು ಸಿಗುದಿಲ್ಲ ನಮಗೆ ಬೇಕಾದ್ದೆಲ್ಲ. ಮಾಮೂಲಿ ಸಿಗ್ತದೆ ಜ್ವರದ್ದು ಅದು ಇದೆಲ್ಲ. ಹಾಗೆಲ್ಲ ಆಗಿ ಅದರಲ್ಲಿ ಅಂದರೆ ಅದು ಇಂಗ್ಲೀಷು ಇದು ಮೆಡಿಸಿನು ತುಂಬ ಪವರ್ ಕೂಡ ಇತ್ತು, ಬೇಗ ಕಡಿಮೆ ಆದಷ್ಟು ಒಳ್ಳೆಯದಲ್ಲ ಅಂತೇಳಿ ಅದು ಆ ಮೆಡಿಸಿನ್ಸ್ ಎಲ್ಲ ತಗೊಂಡು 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 ಸುಮಾರು ಒಂದು ತಿಂಗಳೆಲ್ಲ ಬೇಕಾಗಿದೆ ಹೇಗೂ. ಆಮೇಲೆ ಸ್ವಲ್ಪ ಪೇಯ್ನ್ ಕಮ್ಮಿ ಆಗ್ತಾ ಉಂಟು ಅಂತ ಆದ ನಂತರ ಸ್ವಲ್ಪ ಪವರ್, ಅದರ ಮೆಡಿಸಿನ್ ಪವರ್ ಸ್ವಲ್ಪ ಕಡಿಮೆ ಕಡಿಮೆ ಮಾಡಿ ಆಮೇಲೆ ಕಂಪ್ಲೀಟು ಇದಾಯಿತು. ಆಮೇಲೆ ಚೆಕಪ್ ಮಾಡಲಿಕ್ಕೆ ಹೋಗ್ತಾ ಇದ್ವಿ, ಯೂರಿನ್ ಇನ್ಫೆಕ್ಷನ್ ಇದೆಯಾ ಇಲ್ವಾ ಅಂತ, ಎಷ್ಟು ಕಡಿಮೆ ಆಗಿದೆ ಅದರ ಕೌಂಟ್ ಹೇಗೆ ಅಂತ, ಎಷ್ಟು ಒಂದು 10 ದಿವಸಕ್ಕೊಮ್ಮೆಯಾ ಏನೋ ನಾವು ಟೆಸ್ಟ್ ಮಾಡಿಕೊಂಡಿದ್ದೆವು ಮೆಡಿಸಿನ್ ತಗೊಳ್ಬೇಕಾದ್ರೆ. ಅದರಲ್ಲಿ ಕಡಿಮೆ ಆಗ್ತಾ ಆಗ್ತಾ ರಿಪೋರ್ಟಲ್ಲೆಲ್ಲ ಕಡಿಮೆ ಬಂತು. ಹಾಗೆ ಮಾಡುವಾಗ ಈ ಟೈಮಲ್ಲಿ ಏನಾಯಿತು, ಈ ಇಂಗ್ಲೀಷ್ ಮೆಡಿಸಿನ್ ತಗೊಂಡದಲ್ವಾ, ಇದು ಇಲ್ಲಿ ಎದೆ ಹಾಲಿಗೆ ಇಫೆಕ್ಟ್ ಆಯಿತು, ಅಂದರೆ ಅದು ಪೂರ್ತಿ ಆರಿ ಹೋಯಿತು. ಆಮೇಲೆ ಇವಳಿಗೆ ಎಂತ ಮಾಡುದು, ಇವಳಿಗೆ ಆ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಕೊಡ್ತಾ ಇದ್ದೆ ಆದಷ್ಟು. ಆಮೇಲೆ ಯಾರೋ ಹೇಳಿದ್ರು ನೀವು ಲ್ಯಾಕ್ಟೋಜನ್ ಕೊಟ್ಟು ನೋಡಿ ಅಂತ. ಅಂದರೆ ಈ ಮೆಡಿಸಿನ್ ಆಗ್ತಾ ಇರುವಾಗಲೇ ಒಬ್ಬರು ಹೇಳಿದ್ರು ಲ್ಯಾಕ್ಟೋಜನ್ ಕೊಟ್ಟು ನೋಡಿ, ಅಂದರೆ ಅದು ಹಾಲಿನ ಹುಡಿ ಮಕ್ಕಳಿಗೆ ಕೊಡುವಂಥದ್ದು ಲ್ಯಾಕ್ಟೋಜನ್ ಅಂತೇಳಿ. ಸೊ ಅದನ್ನು ನೀರಿಗೆ ಮಿಕ್ಸ್ ಮಾಡಿ ಬಾಟ್ಲಲ್ಲಿ ಕುಡಿಸುದು. ಸೊ ಆಗ ಇವಳು ಕೂಡ ವೀಕ್ ಆಗ್ತಾ ಬಂದಿದ್ಲು, ಅಂದರೆ ಸರಿಯಾಗಿ ಎದೆ ಹಾಲು <clears throat> ಸಿಗ್ತಾ ಇರಲಿಲ್ಲ. ಬೇರೆ ಆಹಾರ ಕೊಡು ಅಂತ ಹೇಳಿದ್ರೆ ಹುಟ್ಟಿದಷ್ಟೇ, 1 ತಿಂಗಳು ಆಗ್ತಾ ಇತ್ತಷ್ಟೇ ಅವಳಿಗೆ. ಹಾಗೆಲ್ಲ ಎಂತ ಮಾಡುದು ಅಂದರೆ ಹಾಲಿಗೆ ಸಪ್ರೇಟ್ ವ್ಯವಸ್ಥೆ ಏನಾದರೂ ಮಾಡಬೇಕಿತ್ತು ಹಾಲಿನ ಬದಲಿಗೆ. ಹಾಗೆ ಅದನ್ನು ಕೊಟ್ಟಾದ ನಂತರ ಇವಳು ಕೂಡ ಸ್ವಲ್ಪ ಇಂಪ್ರೂವ್ ಆಗಲಿಕ್ಕೆ ಸ್ಟಾರ್ಟ್ ಆದ್ಲು. ಅಂದರೆ ಇದು ಆಟ ಆಡೋದು, ನಗಾಡೋದು ಅದು ಇದೆಲ್ಲ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಂದರೆ ಹೊಟ್ಟೆ ತುಂಬಬೇಕಲ್ಲ ಚಿಕ್ಕ ಮಕ್ಕಳಿಗೆ, ಅದುವೇ ಅಲ್ಲ ಮೇನು. ಅದರಿಂದೆಲ್ಲ ಸುಮಾರು ರಾತ್ರಿ ಎಲ್ಲ ನಿದ್ದೆ ಕೆಟ್ಟು ನಾವು ಎಷ್ಟು ಕಷ್ಟಪಟ್ಟಿದ್ದೇವೆ, ಎಷ್ಟು ಕಷ್ಟ ಆಗಿದೆ ಅಂತ ನಮಗೆ ಗೊತ್ತು. ಸೊ ಅಲ್ಲಿಂದ ಇದಾಗಿ ಅವಳಿಗೆ ಮತ್ತೆ ಲ್ಯಾಕ್ಟೋಜನ್ನೇ ಕಂಟಿನ್ಯೂ ಆಯಿತು. ಹಾಗೆ ಆದರೆ ಇದು ಪುಣ್ಯಕ್ಕೆ ಇವಳ ಅದ್ವಿತೀಯ ಟೈಮಲ್ಲಿ ಅಂಥ ಕಷ್ಟ ಏನೂ ಆಗಲಿಲ್ಲ. ಇದು ಏನು ನಾವು ಹೋದ ಅಂದರೆ ಏಪ್ರಿಲ್ 15 ಆ ದಿವಸ ವಿಷು ಆ ದಿವಸ ಹುಟ್ಟಿದ್ದವಳು, ಶನಿವಾರ. ಸೊ ಆ ದಿವಸ ಮಧ್ಯಾಹ್ನ ಅಲ್ಲ ಬೆಳಿಗ್ಗೆ ಅಂತ ಕಾಣಬೇಕು, ಅಲ್ಲ ಮಧ್ಯಾಹ್ನ, ಸರಿ ನೆನಪಿಲ್ಲ ನನಗೆ. ನಾವು ಊಟ ಇದೆಲ್ಲ ಮಾಡಿ ಆಯ್ತು 12 ಗಂಟೆ ಆಗುವಾಗ ಇದು ಇವಳ ಟೈಮಲ್ಲಿ, ಅವಳ ಟೈಮಲ್ಲಿ ಸೊಂಟ ನೋವು ಸ್ಟಾರ್ಟ್ ಆದ್ದು. ಇವಳ ಟೈಮಲ್ಲಿ ನನಗೆ ತಲೆ ತಿರುಗಲಿಕ್ಕೆ ಸ್ಟಾರ್ಟ್ ಆಯಿತು. ಅದು ಮೋಸ್ಟ್ಲಿ ಇರ್ಬೋದೇನೋ ಅಂತ ಸ್ವಲ್ಪ ಹೊತ್ತು ನೋಡಿದೆವು, ಮತ್ತು ಕೂಡ ಹಾಗೇ ಆಗಲಿಕ್ಕೆ ಸ್ಟಾರ್ಟ್ ಆಯಿತು, ಅದು ಕಡಿಮೆನೇ ಆಗಲಿಲ್ಲ. ಹಾಗೆ ಇದು ಮಾಡಿ ಆಮೇಲೆ ಹೋಗುದು ಅಂತ ಡಿಸೈಡ್ ಮಾಡಿ ಸ್ವಲ್ಪ ಸ್ವಲ್ಪ ಊಟ ಮಾಡಿ, ಅದೇ ಊಟ ಸೇರಲಿಲ್ಲ, ಒಂದು 4 ತುತ್ತು ಊಟ ಮಾಡಿ ಆಮೇಲೆ ಕಾರಿಗೆಲ್ಲ ಬರಲಿಕ್ಕೆ ಹೇಳಿ ಇವಳ ಸ್ಥಳದಲ್ಲಿ ನಾವು ಇವಳನ್ನು ನೋಡಿಕೊಳ್ಳಿಕ್ಕೆ ಇದು ಜನ ಮಾಡಿದ್ದೆವು. ಹಾಗೆ ಅವರನ್ನು ಕೂಡ ಕರ್ಕೊಂಡು ಹೋದ್ವಿ ಆಸ್ಪತ್ರೆಗೆ. ಅವಳ ಡೆಲಿವರಿ ಆದ ಹಾಸ್ಪಿಟಲಿಗೆ ಹೋದ್ದು, ಅದೇ ಹಾಸ್ಪಿಟಲು, ಡಾಕ್ಟ್ರು ಮಾತ್ರ ಚೇಂಜ್ ಅಷ್ಟೇ. ಹಾಗೆ ಹೋಗಿ ಇದು ಎಲ್ಲ ಅವರು ಟೆಸ್ಟ್ ಮಾಡಿದ್ದು, ಇದು ಡೆಲಿವರಿ ಪೇಯ್ನ್ ಅಂತ ಹೇಳಿದರು. ಹೇಳಿ ಆದ ನಂತರ ಅಡ್ಮಿಟ್ ಆಗಿ ಅಂತ ಹೇಳಿದ್ರು, ಅಡ್ಮಿಟ್ ಆಯಿತು. ಸೊ ಇವರಿಗೆಲ್ಲ ಫೋನ್ ಮಾಡಿದ್ದೆವು ಮನೆಯಿಂದ ಹೊರಡುವಾಗಲೇ. ಅವಳ ಕೇಸಲ್ಲಿ ಹೇಗಾಗಿತ್ತೋ ಹಾಗೆ ಇವಳ ಟೈಮಲ್ಲೂ ಆಗಿದ್ದು. ಫೋನೆಲ್ಲ ಮಾಡಿ ಆಯಿತು. ಇವರು ಇವರ ತಮ್ಮ ಹೊರಟರು, ಬಂದರು. ಅದೇ ದಿವಸ ತಮ್ಮ ಕೂಡ ಬಂದ, ಅಂದರೆ ಇಲ್ಲಿಂದ ಬೆಂಗಳೂರಿಂದ. ಎಲ್ಲ ಆಗಿ ರಾತ್ರಿ 11 ಇವಳ ಟೈಮಲ್ಲಿ ಒಂದು ಬಾಟ್ಲೇನೋ ಡ್ರಿಪ್ಸ್ ಹಾಕಿದ್ದು ಅಷ್ಟೇ. ರಾತ್ರಿ 11:30 11:45ಕ್ಕೆಲ್ಲ normal delivery ಆಯಿತು. ಸೊ ಅದ್ವಿಕನ ಟೈಮಲ್ಲಿ ಯಾಕೆ ಅದು ಯೂರಿನ್ ಇನ್ಫೆಕ್ಷನ್ ಆದ್ದು ಅಂತ ರೀಸನ್ ಕರೆಕ್ಟಾಗಿ ಗೊತ್ತಿಲ್ಲ. ಮೋಸ್ಟ್ಲಿ ಡೆಲಿವರಿ ಆದ ನಂತರ ಎಲ್ಲ ಕ್ಲೀನ್ ಮಾಡ್ತಾರಲ್ವ, ಅಂದರೆ ಒಳಗಡೆಯಿಂದ ಎಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡ್ತಾರಲ್ವ, ಸೊ ಅದೆಲ್ಲೋ ಸ್ವಲ್ಪ ಮಿಸ್ಟೇಕ್ ಆಗಿರಬಹುದು ಅಂತ ಅಂದ್ಕೊಂಡಿದ್ದೇವೆ ನಾವು. ಅದರಿಂದ ಸೊ 10 ದಿವಸ ಬಿಟ್ಟು ಅದರ ಇಫೆಕ್ಟ್ ಗೊತ್ತಾದ ಅಂತ ನಮ್ಮ ಒಂದು ಅಂದಾಜು. ಸೊ ಇವಳ ಟೈಮಲ್ಲಿ ಹಾಗೇನು ಆಗಲಿಲ್ಲ, ನಾರ್ಮಲ್ ಡೆಲಿವರಿನೇ. ಆಮೇಲೆ ಇದು ಎಂಥ ಬೇರೆ ಮೆಡಿಸಿನ್ ಮಾಡುವಂಥ ಅವಶ್ಯಕತೆ ಏನೂ ಬರಲಿಲ್ಲ. ಸೊ ಇದಿಷ್ಟು ವಿಷಯಗಳು ನನ್ನ 2 ಡೆಲಿವರಿ ಬಗ್ಗೆ. ಸೊ ಇದನ್ನು ಹೇಳಬೇಕು ಅಂತ ಆಯಿತು ನನಗೆ, ವಿಷಯ ಶೇರ್ ಮಾಡುವಂತ ಆಯಿತು. ಒಂದು ಎಕ್ಸ್ಪೀರಿಯನ್ಸ್ ಅಂದರೆ ಫಸ್ಟ್ ಟೈಮ್ ಡೆಲಿವರಿ. ಸೊ ಎಲ್ಲಾದರೂ ಇವಳ ಟೈಮಲ್ಲಿ ಹಾಗೆ ಆಗ್ತಿದ್ರೆ ಏನಾದರೂ ಮುಂಚೆನೇ ನಾವೇನಾದರೂ ಅಂದರೆ ಇದು ತುಂಬ ಕೇರ್ ತಗೊಳ್ತಿದ್ವು ಅಂತಂದರೆ, ಕೇರ್ ಮಾಡಲಿಲ್ಲ ಅಂತಲ್ಲ, ಅಂದರೆ ಅದರ ಬಗ್ಗೆ ಯಾರು ಎಲ್ಲಿಗೆ ಹೋಗುದು, ಹೀಗೆ ಆಗುವಾಗ ತಲೆ ಕೂಡ ಓಡುದಿಲ್ಲ ಬೇಗ, ಎಂತ ಮಾಡುದು ಅಂತೇಳಿ. ಒಂದು ಎದ್ದು ನಡಿಲಿಕ್ಕೆ ಆಗುದಿಲ್ಲ, ಏಳ್ಲಿಕ್ಕೆ ಆಗುದಿಲ್ಲ, ಮಲಗಿದ್ರೆ, ಕೂತ್ಕೊಂಡ್ರೆ ಮಲಗಲಿಕ್ಕೆ ಕಷ್ಟ, ನಿಂತ್ಕೊಳ್ಳಿಕ್ಕೆ ಆಗುದಿಲ್ಲ ಅಂತ ಹೇಳುವಾಗ ಎಲ್ರಿಗೂ ಟೆನ್ಷನ್ ಹಾಗೆ ಹಾಗೆ ಆಗ್ತದಲ್ವಾ. ಸೊ ಎಂತ ಮಾಡುದು, ಯಾರ ಹತ್ರ ಕೇಳುದು ಅಂತ ಗೊತ್ತಿಲ್ಲದೆ ಅಷ್ಟು ಟೈಮು ವೇಸ್ಟ್ ಆಯಿತು, ಸ್ವಲ್ಪ ಲೇಟೇ ಆಯಿತು ಸರಿಯಾದ ಟ್ರೀಟ್ಮೆಂಟ್ ತಗೊಳ್ಳುವಾಗ. ಹೀಗೆಲ್ಲ ಕತೆಗಳು ಆಗಿದೆ ಫಸ್ಟ್ ಡೆಲಿವರಿಯ ನಂತರದ್ದು. ಸೊ ಅವರ ಅಕ್ಕ ಕ್ಯಾನ್ಸರ್ ಇಂದ ಹಾಸ್ಪಿಟಲಲ್ಲಿ ಇದ್ದರು ಅಂತ ಹೇಳ್ತಾರೆ ಅವರು. ಆ ವಿಷಯ ಕೇಳಿ ಒಂದು 6-7 ದಿವಸವೇನೋ ಇದ್ರಷ್ಟೇ ಅವರು ತೀರೋದ್ರು. ಹಾಗೆಲ್ಲ ವಿಷಯಗಳಾಗಿದೆ. ಸೊ ನಂದೊಂದು ಎಕ್ಸ್ಪೀರಿಯನ್ಸ್ ಇದು, ನಿಮ್ಮ ಹತ್ರ ಶೇರ್ ಮಾಡುವಂತಾಯಿತು.
ಸೊ ಇಷ್ಟು ವಿಷಯ ಹೇಳಿ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುವ ಅಂತ ಇದ್ದೇನೆ. ಸ್ವಲ್ಪ ಲಾಂಗ್ ಇರ್ಬೋದು ಅದೇ ನನ್ನ ಕತೆಗಳಿಂದ. ಸೊ ಎಲ್ಲ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಬಾಯ್.